ನನಗೆ ಯಾವಾಗ್ಲೂ ಅನ್ನಿಸ್ತಾ ಇತ್ತು, ಸಂಗೊಳ್ಳಿ ರಾಯಣ್ಣನ ಎಲ್ಲೋ ಒಂದಷ್ಟು ಜನ ಒಂದು ಜಾತಿಗೆ ಸೀಮಿತಗೊಳಿಸ್ಬಿಡ್ತಾರೋ, ಸಂಗೊಳ್ಳಿ ರಾಯಣ್ಣನ ಎಲ್ಲೋ ಬರೀ ಕರ್ನಾಟಕಕ್ಕೆ ಸೀಮಿತಗೊಳಿಸ್ಬಿಡ್ತಾರೋ, ಸಂಗೊಳ್ಳಿ ರಾಯಣ್ಣ ಎಷ್ಟೋ ಜನಕ್ಕೆ ತಮಿಳ್ನಾಡಲ್ಲಿ ಗೊತ್ತಿಲ್ಲ, ಆಂಧ್ರ ಪ್ರದೇಶದಲ್ಲಿ ಗೊತ್ತಿಲ್ಲ, ಡೆಲ್ಲಿಯಲ್ಲಿ ಗೊತ್ತಿಲ್ಲ, ಕಾಶ್ಮೀರದಲ್ಲಿ ಗೊತ್ತಿಲ್ಲ. ಆದ್ರೆ ಮಹಾತ್ಮ ಗಾಂಧೀಜಿ ಇಡೀ ದೇಶಕ್ಕೆ ಗೊತ್ತು, ನೇತಾಜಿ ಇಡೀ ದೇಶಕ್ಕೆ ಗೊತ್ತು, ಭಗತ್ ಸಿಂಗ್ ಇಡೀ ದೇಶಕ್ಕೆ ಗೊತ್ತು, ತಾತ್ಯಾ ಟೋಪಿ ಇಡೀ ದೇಶಕ್ಕೆ ಗೊತ್ತು. ರಾಯಣ್ಣ ಇಡೀ ದೇಶಕ್ಕೆ ಪರಿಚಯ ಆಗ್ಬೇಕಲ್ಲ, ಹೆಂಗೆ? ಬಹುಶಃ ನನಗನ್ಸುತ್ತೆ ಕಳೆದ ಬಾರಿ ಸರ್ಕಾರವೂ ಕೂಡ ಒಂದು ದಿಟ್ಟ ಹೆಜ್ಜೆಯನ್ನಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಯ್ಯ ಸಾಹೇಬರು ಎರಡು ನೂರು ಕೋಟಿ ಕೊಟ್ಟು ಯಾವ ಸೈನಿಕನ ಒಬ್ಬ ಹೆಸರನ್ನ ಕೇಳಿದ್ರೆ ಅವತ್ತು ಬ್ರಿಟಿಷರು ನಡುಗ್ತಾ ಇದ್ರು, ಆ ಸೈನಿಕ ಸಂಗೊಳ್ಳಿ ರಾಯಣ್ಣನ ಹೆಸರಲ್ಲಿ ನಿಮ್ಮದೇ ನೆಲದಲ್ಲಿ ಸೈನಿಕ ಶಾಲೆಯನ್ನು ಕೂಡ ಕಟ್ಟುವಂತ ಒಂದು ಶ್ರೇಷ್ಠ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಇದು ಈ ದೇಶದ ಇತಿಹಾಸದಲ್ಲಿ ಅಚ್ಚುಳಿಯದೆ ಉಳಿಬಹುದಾದಂತ ಕೆಲಸ ಏನು ಅಂತಂದ್ರೆ, ಸೈನಿಕರ ಶಾಲೆಗಳು ರಾಯಣ್ಣನ ಹೆಸರಲ್ಲಿ ಎರಡು ನೂರು ಕೋಟಿ ವೆಚ್ಚದಲ್ಲಿ ಸೈನಿಕರ ಶಾಲೆ ಕಟ್ತಾ ಇದ್ದಾರೆ. ಸರ್ಕಾರಕ್ಕೆ ಬಹಳ ಹಿಂದೆ ನಾವು ಕೂಡ ಮನವಿ ಮಾಡಿದ್ವಿ, ಪ್ರಧಾನ ಮಂತ್ರಿಗಳಿಗೆ, ಆರ್ ಬಿ ಐಗೆ ಎಲ್ಲ ಕೂಡ ಪತ್ರ ಬರೆದ್ವಿ. ಒಬ್ಬ ರಾಯಣ್ಣನನ್ನ, ಒಬ್ಬ ಸಿಂಧೂರು ಲಕ್ಷ್ಮಣನನ್ನ, ದಕ್ಷಿಣದಲ್ಲಿರುವಂತ ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರನ್ನ ಮಣ್ಣಲ್ಲಿ ಮುಚ್ಚುವಂತ ಕೆಲಸ ನಡೀತಾ ಇದೆ. ಅವ್ರು ಇಡೀ ದೇಶಕ್ಕೆ ಪರಿಚಯ ಆಗ್ಬೇಕು, ನಾಣ್ಯಗಳ ಮೂಲಕ ಅವ್ರನ್ನ ಇಡೀ ದೇಶಕ್ಕೆ ಪರಿಚಯ ಮಾಡಿ ಅಂತ ಹೇಳಿ ಪತ್ರ ಚಳುವಳಿಯನ್ನು ಕೂಡ ಮಾಡಿದ್ವಿ. ಕಾಯಿನ್ಗಳನ್ನ ಹೊರಗಡೆ ತಗೊಂಡ್ ಬನ್ನಿ ಅಂತ. ಯಾಕೆಂದ್ರೆ ನಾವು ನೋಡಿದೀವಿ, ಸಿನಿಮಾ ನಟರುಗಳು ಕಾಯಿನ್ಸ್ ಬಂದಿದೆ ಈಗಾಗಲೇ, ರಾಜಕಾರಣಿಗಳ ಕಾಯಿನ್ಸ್ ಬಂದಿದೆ. ಆದ್ರೆ ದೇಶಕ್ಕೋಸ್ಕರ ದುಡಿದವರು, ಮಡದವರು, ಈ ಮಹಾನಾಯಕರ ಕಾಯಿನ್ ಬಂದ್ರೆ ತಮಿಳ್ನವನಿಗನ್ಸುತ್ತೆ ರಾಯಣ್ಣ ಯಾರು ಅಂತ ಒಂದ್ಸಲ ನೋಡ್ತಾನೆ, ಆಂಧ್ರದವನಿಗನ್ಸುತ್ತೆ ಅರೇ ಈ ರಾಯಣ್ಣ ಯಾರು, ರಾಯಣ್ಣ ಅಂಟೆ ಯಾರು ಅಂತ ನೋಡ್ತಾನೆ, ಯಾರೋ ದೆಹಲಿಯವ್ನು ನೋಡ್ತಾನೆ, ರಾಯಣ್ಣ ಮತ್ಲಬ್ ಕೌನೆ ಜಿ ಅಂತ ನೋಡ್ತಾನೆ. ಇಡೀ ದೇಶಕ್ಕೆ ರಾಯಣ್ಣನ ಪರಿಚಯ ಆಗ್ಬೇಕು ಅಂದ್ರೆ ಬಹುಶಃ ನನಗನ್ಸೋದು ರಾಯಣ್ಣನ ನಾಣ್ಯಗಳು ಕೂಡ ಬರೋದು ಆಗ್ಬೇಕಿದೆ. ಇವತ್ತಿಂಥದ್ದೊಂದು ಸುಂದರವಾದ ಕೆಲಸ ನಡೀತಾ ಇದೆ. ರಾಯಣ್ಣನ ಪೋಸ್ಟ್ ಸ್ಟ್ಯಾಂಪ್ಗಳು ಬಂದ್ರೆ ಬಹುಶಃ ಸಂಗೊಳ್ಳಿ ರಾಯಣ್ಣ ಇಡೀ ದೇಶಕ್ಕೆ ಪರಿಚಯ ಆಗ್ತಾನೆ. ಯಾಕೆ ನನಗೆ ಹಿಂಗ ಅನ್ನಿಸ್ತಾ ಇದೆ ಅಂತಂದ್ರೆ, ಒಬ್ಬ ರಾಯಣ್ಣನ ನೆನಪಿಸ್ಕೊಳ್ಳೋದು ಅಂತಂದ್ರೆ ಅವನಲ್ಲಿದ್ದಂತ ಕಿಚ್ಚನ್ನ ನೆನಪಿಸ್ಕೊಳ್ಳೋದು. ಅವನ್ ಬಂದು ಸೇನೆ ಕಟ್ಟಬೇಕಾದ್ರೆ ಸುಮ್ನೆ ಆಟ ಆಡ್ಕೊಂಡು ಸೇನೆ ಕಟ್ಟಲಿಲ್ಲ, ನಿಮ್ ತರ ಜನಗಳ ಮುಂದೆ ನಿಂತು ಭಿಕ್ಷೆ ಬೇಡಿ ಸೇನೆನ್ ಕಟ್ತಾನೆ. ಸೇನೆ ಕಟ್ಟಬೇಕಾದ್ರೆ ಅವನ್ ಕೇಳ್ತಾನ, ಅವ್ವ ನನ್ನ ಮನೆಯಲ್ಲಿ ನನ್ನ ಸೈನಿಕರು ಲಡಾಯಿ ಮಾಡಕ್ ಹೊಂಟಾರ, ಅವ್ರು ಸಾಯ್ತಾ ಅದಾರ. ಅವ್ರು ಯಾಕೆ ಸಾಯ್ತಾರ ಅಂತ ಅಂದ್ರೆ ಬ್ರಿಟಿಷರ ಗುಂಡೇಟಿಗೆ ಸಿಕ್ ಸಾಯ್ತಾ ಇಲ್ಲ, ಲಡಾಯಿ ಮಾಡೋ ಜನಕ್ಕ ಹೊಟ್ಟೆಗೆ ರೊಟ್ಟಿ ಇಲ್ದೆ ಸಾಯಕತ್ತಾರ, ಭಿಕ್ಷಾ ಕೊಡ್ರಿ ಅಂತ ಹೇಳಿ ಜನಗಳ ಮುಂದೆ ನಿಂತು ಅಕ್ಕಿ ರೊಟ್ಟಿ, ಜನಗಳ ಮುಂದೆ ನಿಂತು ಕಾಯಿ ಪಲ್ಲೆಯನ್ನ ಭಿಕ್ಷೆ ಬೇಡಿ ಸಂಗೊಳ್ಳಿ ರಾಯಣ್ಣ ದುಡ್ಡಿರ್ಲಿಲ್ಲ ಅವನ ಹತ್ರ, ಭಿಕ್ಷೆ ಬೇಡಿ ಸೇನೆಯನ್ನ ಕಟ್ಟದ. ಇವನು ಭಿಕ್ಷೆ ಬೇಡಿ ಕಟ್ಟಿದಂತ ಸೇನೆ ಬ್ರಿಟಿಷರನ್ನ ನಡಗಿಸ್ತಾ ಇತ್ತು ಅಂದ್ರೆ ಎಂಥ ಅದ್ಭುತವಾದ ಸಾಮರ್ಥ್ಯ. ನನಗೊಬ್ಬ ಲಾವಣಿ ಆಡುವಂತ ಲಾವಣಿಕಾರ ಈ ಮಾತು ಹೇಳ್ದ, ಯಾಕ್ರಿ ಸಂಗೊಳ್ಳಿ ರಾಯಣ್ಣನನ್ನ ನಂದಗಡದಲ್ಲೇ ಮಣ್ಣು ಮಾಡಿದ್ರು? ಆ ಲಾವಣಿಕಾರ ಲಾವಣಿ ಪೂರ್ತಿ ಆಡಿ ಹೇಳ್ದ, ಎಷ್ಟ್ ಚೆನ್ನಾಗಿತ್ತು ಅಂದ್ರೆ, ಸರ್ ರಾಯಣ್ಣ ಹಿಂಗ ಭಿಕ್ಷಾ ಕೇಳಕ್ ಹೋಗ್ತಾನ್ರಿ. ಹೋದಾಗ ರಾಯಣ್ಣನ ಮುಂದೆ ಈ ತರ ರಾತ್ರಿ ಜನಗಳ ಮುಂದೆ ಭಿಕ್ಷೆ ಕೇಳಿದಾಗ ಒಬ್ಬ ತಾಯಿ ಹೇಳದ್ಲಂತ, ರಾಯ ಈ ಮಾಂಗಲ್ಯ ಎಲ್ರು ಏನೇನೋ ಕೊಡ್ತಾ ಇದ್ದಾರೆ, ಬಹಳಷ್ಟು ಜನ ಕುರಿಗಳು ಕೊಟ್ರು, ಬಹಳಷ್ಟು ಜನ ರೊಟ್ಟಿ ಕೊಟ್ರು, ಕೆಲವರು ಹಣ ಕೊಟ್ರು, ಬಂಗಾರ ಕೊಟ್ರು, ನನ್ನ ಹತ್ರ ಏನೂ ಇಲ್ಲಪ್ಪ, ಆದ್ರೆ ನಿನಗೇನಾದ್ರೂ ಕೊಡ್ಲೇಬೇಕು ಅಂತ ಯೋಚನೆ ಮಾಡಿದ ತಾಯಿ, ಆ ಗಡದ ತಾಯಿ ತನ್ನ ಕತ್ತಲ್ಲೊಂದು ತಾಳಿ ಇದ್ದಿದ್ದನ್ನು ತೆಗೆದು ಅವನ ಕೈ ಕೊಟ್ಟು ಹೇಳದ್ಲಂತೆ, ರಾಯಣ್ಣ ಈ ಮಾಂಗಲ್ಯ ನಿನ್ನ ಕೈಯೊಳಗಡೆ ಇದ್ರೆ, ಇದು ನನ್ನ ಕೊರಳಲ್ಲಿದ್ರೆ ನಾನ್ ಮಾತ್ರ ಸುಮಂಗಲಿ ಅನ್ಸ್ಕೋತೀನಿ, ಇದು ನಿನ್ನ ಕೈಯಲ್ಲಿದ್ರೆ ಇಡೀ ಕಿತ್ತೂರು ಸುಮಂಗಲಿ ಆಗ್ತದ, ಚೆನ್ನವ್ವ ಸುಮಂಗಲಿ ಆಗ್ತಾಳ, ತಗೊಂಡ್ ಹೋಗು ತಗೊಂಡ್ ಹೋಗು ಅಂತ ಕೊಟ್ಟು ಕಳಿಸಿದ್ಲಂತೆ. ಅದಕ್ಕೆ ರಾಯಣ್ಣನನ್ನ ಬ್ರಿಟಿಷರು ಗಲ್ಲಿಗೆ ಹಾಕಬೇಕಾದ್ರೆ, ಅದಕ್ಕೆ ರಾಯಣ್ಣನನ್ನ ಬ್ರಿಟಿಷರು ಗಲ್ಲಿಗೆ ಹಾಕಬೇಕಾದ್ರೆ ಸಂಗೊಳ್ಳಿ ರಾಯಣ್ಣನ ಬಾಯಲ್ಲಿ ಬಂದ ಮಾತು ಕಡೆ ಆಸೆ ಏನು ಅಂದ್ರೆ, ಆ ತಾಯಿ ತನ್ನ ಜೀವಕ್ಕಿಂತಲೂ ಹೆಚ್ಚಾಗಿರುವಂತ ವಸ್ತು ನನಗೆ ಕೊಟ್ಟಿದ್ದಾಳೆ, ಅವಳ ಜಾಗದಲ್ಲಿ ತಗೊಂಡೋಗಿ ನನ್ನನ್ನ ಮಣ್ಣು ಮಾಡಿ ಅಂತ ರಾಯಣ್ಣ ಕೇಳ್ತಾನೆ. ಅದೆಂಥ ಭಾವನೆ ಸಂಗೊಳ್ಳಿ ರಾಯಣ್ಣಂದು, ಅದೆಂಥ ಕೃತಜ್ಞತೆ ಭಾವ ಸಂಗೊಳ್ಳಿ ರಾಯಣ್ಣನ ಹೃದಯದೊಳಗಡೆ ಇತ್ತು. ಪ್ರೀತಿಯ ಬಂಧುಗಳೇ, ನಮಗೆಲ್ಲ ಇನ್ನೂ ಕೂಡ ಈ ಈ ಲಾವಣಿ ಸಂಗೊಳ್ಳಿ ರಾಯಣ್ಣನ ಇತಿಹಾಸ ಅಂತಂದ್ರೆ ಬ್ರಿಟಿಷರು ಬರೆದ ಇತಿಹಾಸ ಅಲ್ಲ. ಬ್ರಿಟಿಷರು ಬರೆದ ಇತಿಹಾಸದಲ್ಲಿ ರಾಯಣ್ಣ ದರೋಡೆಕೋರ ಆಗಿರ್ತಾನೆ. ಆದ್ರೆ ಭಾರತೀಯರು ಹಾಡಿದ ಇತಿಹಾಸ ಇತ್ತಲ್ಲ, ನಮ್ಮ ಡೊಳ್ಳಿನ ಪದ ಆಡೋರು ಲಾವಣಿಕಾರರು ಕಟ್ಟಿದ ಇತಿಹಾಸ ಇತ್ತಲ್ಲ, ಇದೇ ನಿಜವಾದ ರಾಯಣ್ಣನ ಇತಿಹಾಸ. ಅವರು ಬರೆದ ಇತಿಹಾಸದಲ್ಲಿ ಬರೀತಾರೆ, ಅವ್ರು ಹಾಡ್ತಾರೆ. ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಈ ಥರದೊಂದು ನಂಬಿಕೆ ಇದೆ. ಮದ್ರಾಸ್ ಪ್ರೆಸಿಡೆನ್ಸಿಯಿಂದ ಆ ಕಾಲಕ್ಕೆ ಪತ್ರ ಬಂತಂತೆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ. ಸಂಗೊಳ್ಳಿ ರಾಯಣ್ಣ ಜೀವಂತ ಸೆರೆ ಸಿಕ್ಕರೆ ಆ ರಾಯಣ್ಣ ಅನ್ನುವಂಥ ವ್ಯಕ್ತಿ ಇಂಗ್ಲೆಂಡಿನ ಪತ್ರಿಕೆಗಳಲ್ಲಿ ಹೆಸರು ಮಾಡ್ತಾ ಇದ್ದಾನೆ, ಅವನನ್ನ ಗಲ್ಲಿಗೆ ಹಾಕಬೇಡಿ, ರಾಯಣ್ಣನನ್ನ ಹಿಡಿದು ಹೌಸ್ ಅರೆಸ್ಟ್ ಅಲ್ಲಿ ಇಡಿ, ಅವನನ್ನ ಗಲ್ಲಿಗೆ ಹಾಕಬೇಡಿ, ಅಂದ್ರೆ ಗೃಹ ಬಂಧನದಲ್ಲಿ ಗೌರವವಾಗಿ ನಡೆಸ್ಕೊಳ್ಳಿ, ಅವನನ್ನ ಕೊಲ್ಬೇಡಿ, ಅವನನ್ನ ನೇಣಿಗೆ ಹಾಕಬೇಡಿ ಅಂತ ಪತ್ರ ಬಂದಿತ್ತು. ಆದ್ರೆ ಈ ಪತ್ರ ನಮಗ್ ಸಿಕ್ಕಿದ್ ಯಾವಾಗ ಗೊತ್ತೇನೋ? ಸಂಗೊಳ್ಳಿ ರಾಯಣ್ಣನನ್ನ ಬ್ರಿಟಿಷರು ತಗೊಂಡೋಗಿ ಗಲ್ಲಿಗೆ ಹಾಕಿದ್ರು. ಗಲ್ಲಿಗೆ ಹಾಕಿ ಹತ್ತು ನಿಮಿಷ ಕಳೆದಿತ್ತು. ಹತ್ತು ನಿಮಿಷ ಆದ್ಮೇಲೆ ಈ ಪತ್ರ ನಮ್ ಕೈಗೆ ಸಿಕ್ತು. ಯೋಚನೆ ಮಾಡಿ, ಹತ್ತು ನಿಮಿಷಕ್ಕೆ ಮುಂಚೆ ಈ ಪತ್ರ ಸಿಕ್ಕಿದ್ದಿದ್ರೆ ಸಂಗೊಳ್ಳಿ ರಾಯಣ್ಣ ಗಲ್ಲಿಗೆ ಹೋಗ್ತಾ ಇರಲಿಲ್ಲ. ಹತ್ತು ನಿಮಿಷ ಮುಂಚೆ ಈ ಪತ್ರ ಯಾವತ್ತೇನಾದ್ರೂ ಈ ಅಧಿಕಾರಿಗಳ ಕೈಲಿ ಸಿಕ್ಕಿದ್ರೆ ಸಂಗೊಳ್ಳಿ ರಾಯಣ್ಣ ಎದೆಯುಬ್ಬಿಸಿ ನಿಂತ್ಕೊಳ್ತಾ ಇದ್ದ. ಈ ದೇಶದ ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿತಾ ಇದ್ದ. ಇಂಥ ಸಂಗೊಳ್ಳಿ ರಾಯಣ್ಣ ಎಷ್ಟು ಆಸೆ ತೋರಿಸಿರ್ಬೇಕು. ಎಷ್ಟೋ ಜನ ಹೇಳಿದ್ರು, ಏ ರಾಯ, ಬ್ರಿಟಿಷ್ ಅಧಿಕಾರಿಗಳೇ ಹೇಳ್ತಾರಂತೆ, ಏ ರಾಯ ಯಾಕ್ ಚೆನ್ನವ್ವ ಕಿತ್ತೂರು ಅಂತ ಬಡದಾಡಿ ಸಾಯ್ತೀಯ, ಏನ್ ಸಿಗ್ತದ ನಿನಗೆ ಚೆನ್ನವ್ವ ಕಿತ್ತೂರು ಅಂತ ಹೋದ್ರೆ ಒಂದು ಕೆಲಸ ಮಾಡು, ನೀನ್ ನಮ್ ಜೊತೆ ಸೇರ್ಕೋ, ನಿನಗೆ ಬೇಕಾದ್ರೆ ಕಿತ್ತೂರಿನ ರಾಜ್ಗಾತಿ ಕೊಡಿಸ್ತೀವಿ, ಹೊಲ ಮನೆ ಆಸ್ತಿ ಸಂಪತ್ತು ಕೊಡಿಸ್ತೀವಿ. ಎಷ್ಟೋ ಜನ ನಾವು ನೋಡ್ತೀವಿ, ಎಲೆಕ್ಷನ್ ಹತ್ರ ಬಂದ್ರೆ ಈ ಗುಂಪಲ್ಲಿದ್ದವ್ರು ಆ ಗುಂಪಲ್ಲಿ ನಿಂತ್ಕೊಂಡ್ಬಿಡ್ತೀವಿ. ಆದ್ರೆ ಸಂಗೊಳ್ಳಿ ರಾಯಣ್ಣ ಹೆಂಗಿದ್ದ ಅಂತಂದ್ರೆ, ಇಷ್ಟೆಲ್ಲ ಆಸೆ ತೋರಿಸದೆ ರಾಯಣ್ಣ ಹೇಳ್ತಾನೆ, ಏ ಏನ್ ತಿಳಿದಿಲೇ, ಏನ್ ತಿಳಿದಿ, ಬೇಕಾದ್ರೆ ದೇಶಕ್ಕೋಸ್ಕರ ನಾ ಪ್ರಾಣ ಕೊಡ್ತೀನಿ, ಆದ್ರೆ ನಂಬಿದ ಚೆನ್ನವ್ವನಿಗೆ ನಾ ಮೋಸ ಮಾಡಂಗಿಲ್ಲ ಅಂತ ಹೇಳಿ ಎದೆಯುಬ್ಬಿಸಿ ಬ್ರಿಟಿಷರಿಗೆ ಉತ್ತರ ಕೊಟ್ಟು ಚೆನ್ನಮ್ಮನ ಪರವಾಗಿ ನಿಂತ ರಾಯಣ್ಣ, ಚೆನ್ನಮ್ಮನ ಪರವಾಗಿ ನಿಂತ ರಾಯಣ್ಣ ಬ್ರಿಟಿಷರ ಹುರುಳಿಗೆ ಕೊರಳು ಕೊಟ್ಟು ಸಾಯ್ತಾನೆ. ಆದ್ರೆ ಸಂಗೊಳ್ಳಿ ರಾಯಣ್ಣ ಸತ್ತ. ಸತ್ತದ್ ಯಾಕೆ ಅಂತಂದ್ರೆ ಅವನ್ ಜೊತೆಗಿದ್ದವ್ರು ಮೋಸ ಮಾಡಿದ್ದಕ್ಕೆ ಸತ್ತಿದ್ದು. ಜೊತೆಗಿದ್ದವರೇ ದುಡ್ಡಿನ ಆಸೆಗೋಸ್ಕರ ಸಂಗೊಳ್ಳಿ ರಾಯಣ್ಣನನ್ನ ಹಿಡ್ಕೊಟ್ರು, ರಾಯಣ್ಣನನ್ನ ಗಲ್ಲಿಗೆ ಹಾಕ್ಸಿದ್ರು. ಆದ್ರೆ ಯೋಚನೆ ಮಾಡಿ ನೋಡಿ, ರಾಯಣ್ಣ ಸತ್ತ, ರಾಯಣ್ಣ ಗಲ್ಲಿಗೇರ್ದ. ಆದ್ರೆ ಈ ದೇಶದ ಅಥವಾ ಈ ನಾಡಿನ ಲಕ್ಷ ಲಕ್ಷ ಯುವಕರ ಹೃದಯದಲ್ಲಿ ಸಂಗೊಳ್ಳಿ ರಾಯಣ್ಣ ಇನ್ನೂ ಜೀವಂತವಾಗಿದ್ದಾನೆ. ನಮ್ಮ ಹೃದಯದಲ್ಲಿ ರಾಯಣ್ಣನನ್ನ ಹಳಸಾಕೋದಕ್ಕೆ ಆಗಲೇ ಇಲ್ಲ. ಅವನ್ ಜೊತೆಗಿದ್ದವರು ರಾಯಣ್ಣನಿಗೆ ಮೋಸ ಮಾಡಿದ್ರು, ಆದ್ರೆ ದೇವರು ರಾಯಣ್ಣನಿಗೆ ಮೋಸ ಮಾಡ್ಲಿಲ್ಲ. ಎಂಥ ವರ ಕೊಟ್ಟ ದೇವರು ರಾಯಣ್ಣನಿಗೆ ಅಂತಂದ್ರೆ, ರಾಯ ನೀನು ಹುಟ್ಟಿದ ದಿವಸ ಇಡೀ ಭಾರತ ದೇಶವೇ ಹುಟ್ಟಬೇಕು, ನೀನು ಗಲ್ಲಿಗೇರಿದ ದಿವಸ ಇಡೀ ಭಾರತ ದೇಶ ಗಣರಾಜ್ಯ ಏರಬೇಕು ಅಂತ ಹೇಳಿ ರಾಯಣ್ಣ ಹುಟ್ಟಿದ ಆಗಸ್ಟ್ ಹದಿನೈದು ಅಂತ ನಮ್ಮ ನಂಬಿಕೆ ಇದೆ. ರಾಯಣ್ಣ ಹುಟ್ಟಿದ ಆಗಸ್ಟ್ ಹದಿನೈದು ಇಡೀ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. ರಾಯಣ್ಣನನ್ನ ಬ್ರಿಟಿಷರು ಇಪ್ಪತ್ತಾರು ಜನವರಿ ಗಲ್ಲಿಗೇರಿಸ್ತಾರೆ. ರಾಯಣ್ಣ ಗಲ್ಲಿಗೇರಿದ ದಿವಸ ಇಡೀ ದೇಶ ಗಣರಾಜ್ಯವಾಗತ್ತೆ ಅಂತಂದ್ರೆ ಇದೊಂದು ದಾಖಲೆ ಅಲ್ಲದೆ ಈ ದೇಶದಲ್ಲಿ ಏನಿಲ್ಲ ಅಂದ್ರೂ ಐದು ಲಕ್ಷ ಜನ ದೇಶಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ. ಆದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ಹುಟ್ಟಿದ ದಿವಸ, ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಹುಟ್ಟಿದ ದಿವಸ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ರೆ ಅದು ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ ಮಾತ್ರ ಅಂಥದ್ದೊಂದು ಅದ್ಭುತವಾದ ಘಟನೆ ನಡೆದಿದೆ. ಇನ್ನು ಯಾರ ಜೀವನದಲ್ಲಿ ಇಂಥ ಘಟನೆ ನಡೀಲಿಲ್ಲ. ಹಿಂಗಾಗಿ ಪ್ರೀತಿಯ ಬಂಧುಗಳೇ, ಇದೊಂದು ಸೌಭಾಗ್ಯ. ಮಾನ್ಯ ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು, ಇವರೆಲ್ಲರೂ ನಮ್ಗೆ ಇವತ್ತೊಂದು ಅವಕಾಶ ಕೊಟ್ಟರು. ರಾಯಣ್ಣ ಹುಟ್ಟಿದ ನೆಲದಲ್ಲಿ ರಾಯಣ್ಣನ ಆಡಿ ಅಂತ ಹೇಳಿ. ಇನ್ನು ವೇದಿಕೆ ಮೇಲೆ ಅನೇಕ ಜನ ನಮ್ಮನ್ನು ಉದ್ದೇಶಿಸಿ ಮಾತನಾಡುವವರಿದ್ದಾರೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಹೊತ್ತಲ್ಲಿ ಇಷ್ಟು ಜನ ಸೇರಿ ನೀವೆಲ್ಲರೂ ಕೂಡ ರಾಯಣ್ಣನನ್ನು ಸ್ಮರಿಸುವಂತ ಕೆಲಸ ಮಾಡಿದ್ದೀರಿ. ಸಂಗೊಳ್ಳಿ ರಾಯಣ್ಣನ ಹೆಸರು ಅಜರಾಮರವಾಗಲಿ. ಜೊತೆಗೆ ನಾವು ಸಂಗೊಳ್ಳಿ ರಾಯಣ್ಣನ ಹೆಸರಲ್ಲಿ ಉತ್ಸವ ಮಾಡಿ ಕೈ ಬಿಡೋದಾಗಬಾರ್ದು. ಸಂಗೊಳ್ಳಿ ರಾಯಣ್ಣನ ಹೆಸರಲ್ಲಿ ಉತ್ಸವ ಮಾಡಬೇಕಾದ್ರೆ ಒಂದು ಸಂಕಲ್ಪ ಕೂಡ ಮಾಡಬೇಕೇನು ಅಂತಂದ್ರೆ, ನಮ್ಮ ಮಕ್ಕಳು ಶಿಕ್ಷಣ ಇಲ್ಲದೆ ಮನೆಯಲ್ಲಿ ಅಲ್ಲಿ ಖಾಲಿ ಪೋಲಿ ಕೆಲಸ ಮಾಡ್ಕೊಂಡಿರಬಾರ್ದು. ನಮ್ಮ ಮಕ್ಕಳಿಗೆ ರಾಯಣ್ಣನ ಹೆಸರಲ್ಲಿ ಶಿಕ್ಷಣ ಕೊಡ್ತೀವಿ ಅನ್ನುವಂಥ ಸಂಕಲ್ಪವನ್ನ ಪ್ರತಿಯೊಬ್ಬ ವ್ಯಕ್ತಿ, ನಾವು ನಮ್ಮ ಮಕ್ಕಳನ್ನ ದುಶ್ಚಟದಿಂದ ದೂರ ಇಡುವಂತ ಸಂಕಲ್ಪ ಮಾಡಬೇಕು. ಅವ್ರನ್ನ ಯಾವುದೇ ಗುಟ್ಕಾ, ಸಿಗರೇಟು ಅಥವಾ ಇನ್ಯಾವುದೋ ಸರಾಯಿಗಳ ಚಟಗಳಿಗೆ ಬೀಳಿಸದೆ ಆ ಮಕ್ಕಳನ್ನ ಸಜ್ಜನರನ್ನಾಗಿಸ್ಬೇಕು. ಆ ಮಕ್ಕಳನ್ನ ಪ್ರಜ್ಞಾವಂತ ನಾಗರಿಕರನ್ನಾಗಿಸೋದ್ರ ಕಡೆಗೆ ನಾವು ಗಮನ ಕೊಟ್ರೆ ಮಾತ್ರ ಇಂಥ ರಾಯಣ್ಣನ ಉತ್ಸವಗಳು ಮಾಡಿದ್ದಕ್ಕೆ ಸರ್ಕಾರ ಮಾಡಿದಂಥ ಖರ್ಚಿಗೆ ಒಂದು ಸಾಫಲ್ಯತೆ ಬರುತ್ತೆ. ಇಲ್ಲ ಆಯ್ತು ಅಂತಂದ್ರೆ ಹನ್ನೊಂದ್ರೊಳಗೆ ಇನ್ನೊಂದು ಆಗ್ಬಿಡುತ್ತೆ. ಹಾಗಾಗೋದು ಬೇಡ ಅಂತ ಹೇಳ್ತಾ ಒಂದು ಸಲ ಎಲ್ಲರೂ ಜೋರಾಗಿ ಒಂದು ಸಂಗೊಳ್ಳಿ ರಾಯಣ್ಣನಿಗೆ ಜೈಕಾರ ಹಾಕಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಜೋರ್ ಜೋರ್ ಜೈಕಾರ ಹಾಕ್ರಿ. ಕ್ರಾಂತಿವೀರ್ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ, ಅಮಟೂರು ಬಾಳಪ್ಪನವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಣ್ಣ ಬಸವಣ್ಣನವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ ಧನ್ಯವಾದ.